ಇಲ್ಲಿ 280 ಮಕ್ಕಳು ಟೀಚರ್ಸ್.
ಇಲ್ಲ, ಆಮೇಲೆ ಆಮೇಲೆ ನೀವು ಮಾತಾಡೋದು ತಗೋತೀನಿ.
ಬೋರ್ಡು ಬರ್ಬೇಕು.
ಶಾಲೆಯ ಶಿಕ್ಷಕರ ಕೊರತೆಯಿಂದಾಗಿ ನಾವು ಇಲ್ಲಿ ಪ್ರತಿಭಟನೆ.
ಸರ್, ನಮಸ್ತೆ. ಈಗ ಅವರಿಗೆ ಗೆಸ್ಟ್ ಟೀಚರ್ ಬೇಡ, ನಮಗೆ ಪರ್ಮನೆಂಟ್ ಟೀಚರೇ ಬೇಕು ಅಂತ ಕೇಳ್ತಿದ್ದಾರೆ ಸರ್. ಅದೇ ಅದೇ ಹಾಗೆ ಆಗಿದೆ ಸರ್ ಈಗ. ಬಟ್ ಇವ್ರು ಕೇಳ್ತಾರೆ, ನಮಗೆ ಪರ್ಮನೆಂಟ್ ಟೀಚರೇ ಬೇಕು, ಗೆಸ್ಟ್ ಟೀಚರ್ ಬೇಡ ಅಂದರೆ ನಮ್ಮ ಮಕ್ಕಳನ್ನ ಕಳಿಸ್ತೀವಿ ಅಂತ ಕೇಳ್ತಿದ್ದಾರೆ ಸರ್. ಮತ್ತು ಇವ್ರ ಮಕ್ಕಳು ಕೂರ್ಸೋದಿಲ್ಲ ಅಂತ ಹೇಳ್ತಿದ್ದಾರೆ ಸರ್. ಈಗ ಮಾಡ್ತಾ ಇದ್ದೀನಿ ಸರ್, ಬೆಳಗಿಂದ ಮಾಡ್ತಾ ಇದ್ದೀನಿ ಸರ್, ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ಸರ್. ಅದೇ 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 ಹೇಳಿದೆ ಸರ್ ಅವ್ರಿಗೆ, ಬೆಳಗಿಂದನೂ ಕನ್ವಿನ್ಸ್ ಮಾಡ್ತಾ ಇದ್ದೀನಿ. ಬಟ್ ಅವ್ರು ನಮಗೆ ಪರ್ಮನೆಂಟ್ ಟೀಚರೇ ಬೇಕು, 10 ವರ್ಷ ಆಯಿತು, ನಮ್ಮ ಶಾಲೆಯೊಳಗೆ ಯಾರೂ ಪರ್ಮನೆಂಟ್ ಟೀಚರ್ ಇಲ್ಲ, ನಾಲ್ಕೇ ಜನ ಇದ್ದಾರೆ.
ಅವ್ರ ಮನಸ್ಸಿಲ್ದಂಗೆ.
ಗುರುಗಳ, 280 ಮಂದಿಗೆ ನಾಲ್ಕು ಜನ ಹಾಕತನ್ರಿ.
ಇದು ಆಗೋದಿಲ್ಲ, ಸಂಸಾರ ಆಗೋದಿಲ್ಲ ಇಲ್ಲಿ.
ಬಟ್ ಮಕ್ಕಳನ್ನೆಲ್ಲ ಹೊರಗೆ ಕೂರಿಸಿದ್ದಾರೆ ಸರ್. ಸರ್.
ಅವರೆಲ್ಲ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗಿದ್ರು. ಇಷ್ಟೆಲ್ಲ ಇದೆ, ಶೌಚಾಲಯದ ಇದು ಇದೆಲ್ಲ ಡಬಲ್.
ಸರ್, ಕೇಳ್ತಾ ಇದ್ದೀನಿ.
ಮತ್ತೆ
ಕೇಳ್ತಾ ಇದ್ದೆ, ಮಾತಾಡಿ ಸರ್, ಕೇಳ್ತಾ ಇದ್ದೆ. ಕೇಳ್ತಾ ಇದ್ದೆ, ಮಾತಾಡಿ ಸರ್. ಆಯ್ತು, ಈಗ ನಾನು ಸರ್ ಸರ್. ಹ್ಞೂ ಸರ್. ಓಕೆ, ಇಲ್ಲ ಇಲ್ಲ, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ನಾವು ಮಾಸ್ತರ್ ಬರೋ ಮಟ್ಟ ಒಳಗೆ ಹೋಗಂಗಿಲ್ಲ.
ನಾಲ್ಕು ಜನ ಟೀಚರ್ ಬೇಕ್ರಿ ನಮ್ಗೆ.
ಅವ ಪೈಪ್ ಹೊಡ್ದ ನೋಡು.
ಹೇಳಾಕನು ಆಗ್ತಾ ಇಲ್ಲ ಸರ್. ಬರೀ ನಾವು ಹೇಳೋದಾತು, ಅವ್ರು ಹೋಗೋದು, ಯಾವ ಮಾಸ್ತರ್ನು ಕಂಡೀಷನ್ ಕೊಡ್ತಾ ಇಲ್ಲ. ಈಗ ಬರ್ತಾರ್ರಿ, ಪ್ರೈವೇಟ್ಗಳನ್ನ ಹಾಕ್ತಾರ, ಏನು ಮಾಡ್ತಾರೋ ಏನು ಕಲಿಸ್ತಾರೋ, ಹುಡುಗರು ಮಾತ್ರ ಯಾವುದು ಒಂದು ಒಳ್ಳೆ ಇದಕ್ಕೆ ಇನ್ನು ಬರ್ತಾ ಏನಕ್ಕ ಸರ್, ಬರ್ತಾ ಇಲ್ಲಿ ಶಾಲೆಯಿಂದ ತೊಗೊಂಡೋಗಿ ಮಕ್ಕಳನ್ನೆಲ್ಲ ಇದ್ರೆ ಆ ಕಡೆ ಈ ಕಡೆ ಹಾಕಿಬಿಡ್ತಾರೆ ಸರ್. ಈ ಶಾಲೆ ಇನ್ಮೇಲೆ ಬಂದ ಆಗೋ ಚಾನ್ಸಸ್ ಇದೆ ಸರ್. ಇನ್ನೊಂದು 4-5 ವರ್ಷ ತಗಂದ್ರೆ ಟೋಟಲ್ ಈ ಶಾಲೆ ಮುಚ್ತೈತ್ರಿ, ಚಾವಿ ಆಗ್ತದೆ. ಒಳ್ಳೆ ಶಿಕ್ಷಕರನ್ನ ಯಾವತ್ತು ಇಲ್ಲಿಂದ ಜಾಗ ಬಿಡ್ಸಾಕತ್ರು ಅಂದಿಗೆ ಈ ಶಾಲೆ ಮುಚ್ಚು ಸ್ಥಿತಿಯಾಗ ಐತಿ ಅಂತ ನಮ್ಮ ಒಂದಿದೆ ಸರ್. ಅತಿಶಯ ಓವರಾಗಿ ನಾವು ಹೇಳಾಕ ಕೇಳಾಕ ಮಾಡಾಕ ಹೋದ್ರೂ ನಮ್ಮ ಮೇಲೆ ಸಮಸ್ಯೆ ಐತೆ ಅಂತೇಳಿ ಸರ್. ಮಕ್ಕಳ ಉದ್ದೇಶ, ಮಕ್ಕಳದ್ದು ಒಂದು ಕಲಿಕೆ ಉದ್ದೇಶ ಅಲ್ಲ ಸರ್. ಹಾಗಾಗಿ ನಾವು ಸಂಕ್ಷಿಪ್ತ ಅಷ್ಟೇ ಮಾತಾಡ್ತೇವೆ ಸರ್. ಬಂದು ಬಂದು ಯಾವ್ದಾರ ಒಂದು ನೀರಾಗಲಿ, ಒಂದು ಲೈಟ್ ಆಗಲಿ, PDO ಅವರಾಗಲಿ, ಒಂದು ತಹಶೀಲ್ದಾರ್ ಆಗಲಿ, ನಮ್ಮ BO ಅವರಾಗಲಿ, ಒಂದು ಯಾರು ನಮ್ಮ CRPF ಬರ್ತಾರ, ಯಾರ ಕರೆಸ್ದಾಗ ಬರ್ತಾರ, ಅತ್ತಾಗ ಹ್ಞೂ ಅಂತಾರ, ಇತ್ತಾಗ ಹ್ಞೂ ಅಂತಾರ. ಅವ್ರಿಗೆ ಅಧಿಕಾರ ಕೊಟ್ಟಿದ್ದ ಅಷ್ಟೇ. ಜಾಸ್ತಿ ಮಾತಾಡೋಕೆ ಹೋದ್ರೆ ಅವ್ರಿಗೆ ನಿಗದಲ್ಲ. ಮಾತಾಡ್ಬೇಕು ನಾವ ರೀ ಪಾಲಕರು, ನಮ್ಗೆ ಕಣ್ ತೆಗಿತಾ ಇಲ್ಲ. ಮತ್ತೀಗ ಒಂದು ಒಳ್ಳೆ ಸರ್ಕಾರ ಇದ್ದಾಗ ಇಂಥವನ್ನೆಲ್ಲ ಮಾಡಬೇಕು, ಮಕ್ಕಳಿಗೆಲ್ಲ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಬೇಕು. ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ, ಬಸ್ಗೆಲ್ಲ ಫ್ರೀ ಐತಿ ಅಡ್ಡಾಡ್ಸ್ತಾ ಇದ್ದಾರೆ. ಮಕ್ಕಳಿಗಾಗಿ ಒಂದು ಏನಾದರೂ ಮಾಡ್ಲಿಲ್ರಿ, ಇಂಥದನ್ನು ಮಾಡೋದು ಬಿಡಾಕತ್ತಾರ. ಒಳ್ಳೆ ಟೀಚರ್ಗಳು ಒಯ್ಯಾಕತ್ತಾರ ವಾಪಸ್.
ಇದೊಂದು ನೀರಿಲ್ಲ ಸರ್.
ನೀರ್ ಗೀರ್ ವ್ಯವಸ್ಥೆ ಐತಲ್ಲ?
ನೀರಿನ ವ್ಯವಸ್ಥೆ ಮೇನ್ ಫಸ್ಟ್. ನೀರಿನ ವ್ಯವಸ್ಥೆ ಇಲ್ಲ, ಸೌಕರ್ಯ ಇಲ್ಲ ಸರ್, ಲೈಟ್ ಇಲ್ಲ ಸರ್, ಶೌಚಾಲಯ ಎಲ್ಲಿ ಬೇಕಲ್ಲಿ ಮಾತ್ರ. ಅದಕ್ಕೆ ನಾ ಏನ್ ಹೇಳುದು ಸರ್, ಆಗಲ್ಲಿ ಮಾತಾಡಿದೆ, ನೈಟ್ ಶಾಲೆ ಚಾಲೂ ಮಾಡ್ರಿ ಉಗ್ಗಿನಕೇರಿದ. ಎಲ್ಲಿ ಬೇಕಲ್ಲಿ ರಿಸರ್ಚ್ ಮಾಡ್ತಾರೆ, ಬೇಲ್ಯಾಕ ಪಾಲೆ ಯಾಕೆ ಕಾಣಲ್ಲಲ್ಲ. ಹಗಲಿ ನೀರು ಬೇಕಾಗಿಲ್ಲ, ನೀರು ಯಾಕಂದ್ರೆ ಹಗಲಿ ಆದ್ರೆ ನೀರು ಬೇಕು ಸರ್ ಕುಡಿಯಾಕ. ಹಗಲಿ ಆದ್ರೆ, ರಾತ್ರಿ ಆದ್ರೆ ನೀರೇ ಬೇಡಲ್ಲ, ನೀರು ಕೊಡೋದು ಬೇಡ, ಮೂತ್ರ ವಿಸರ್ಜನೆ ಇದನ್ನ ಕಟ್ಟೋದು ಬೇಡ ಅವರು. ಅದಕ್ಕಾಗಿ ರಾತ್ರಿ ಚಾಲೂ ಮಾಡ್ರಿ ಅನ್ನೋ ಉದ್ದೇಶನ ಆ ಮೂಮೆಂಟಿಗೆ ಬಂದೇವು ಸರ್ ನಾವು. 2 ತಾಸು ಮಕ್ಕಳು ಬಿಸಿಲಾಗ ನಿಂತು, ನೀವು ಆರಾಮ್ ಎಲ್ಲ ನಾಷ್ಟಾ ಊಟ ಎಲ್ಲ ಮಾಡ್ಕೊಂಡ್ ಬಂದ್ರಿ, ನಿಮ್ದು ಕಾನೂನು ಬದ್ಧತೆ ಒಳಗಡೆ ಬಂದ್ರಿ ನೀವು. ನಮ್ದು ಹೇಳ್ರಿ, ಬೆಳಗಿಂದ ಇಲ್ಲಿ ನಿಂತ್ಕೊಂಡೇವೆ ನಾವು. ನೀವು ಯಾವಾಗ ಕಳಿಸ್ತೀನಿ ಟೀಚರ್, ಯಾವಾಗ ಎಷ್ಟು ಮಂದಿ ಕಳಿಸ್ತೀರಿ ಅಂದ್ರೆ ಹೇಳ್ರಿ, ಮೊದಲು ಹೇಳಿ ಹೋಗ್ರಿ. ಅಲ್ಲಿವರೆಗೆ ಸುಮ್ಮನೆ ಇರ್ತೇವೆ. ಮತ್ತು ಚಲವ ನೋಡ್ರಿ, ಈಗ ಮತ್ತು ಚಾವಿ ಹಾಕ್ತೇವೆ.
ಪ್ರೈವೇಟ್ ಶಾಲೆಯವರು ಪ್ರೈವೇಟ್ಗೆ ನಡ್ಸೋರು.
ಈ ಸಲ MUNDGOD ಬಂಕಾಪುರ ಕತ್ರಿಯಾಗ ಮಾಡ್ತೇವೆ ಮೊದಲ. ನೋಡ್ರಿ, ಶಾಲಿ ಮಕ್ಕಳನ್ನೆಲ್ಲ ಮೇಡಮ್, ಶಾಲಿ ಮಕ್ಕಳು ತಗೊಂಡ್ ಬಂದು ಬಂಕಾಪುರ ಕತ್ರಿಯಾಗನ ಮಜಲ್ ಮಾಡ್ತೇವೆ ನೋಡ್ರಿ.
ಶಿಕ್ಷಣ ಸಿಗ್ತದ ಅಂತ ಹೇಳಿ ಬಡವ್ರ ಮಕ್ಕಳು ಕಲಿಸ್ತಾರೆ ಇಲ್ಲಿಗೆ. ಇದು ಇಲ್ಲ ಅಂದ್ರೆ ಮಕ್ಕಳಿಗೆ ಇನ್ನು ಶಿಕ್ಷಣನೇ ಇಲ್ಲ. ಮೇನ್ ಊಟ ಒತ್ತಡಿಗೆ ಹೋಗಲಿ, ನೀರು ಒತ್ತಡಿಗೆ ಹೋಗಲಿ, ಮಕ್ಕಳಿಗೆ ಬೇಕಾಗಿದ್ದೆ ಶಿಕ್ಷಣ. ಶಿಕ್ಷಣ ಇಲ್ಲ ಅಂದ್ರೆ ಮತ್ತೇನೈತಿ ಹೇಳ್ರಿ?
ಹ್ಞೂ ಸರ್, ಮುಗಿಸಿ. ಏನು ಟೈಮಿಂಗ್ ತೊಗೊಂಡು
ನಮಗೆ ಏನು
ಮೇಡಮ್ ನೋಡ್ರಿ, ಒಂದ್ ಸಹಾಯ ಮಾಡ್ರಿ. ಇದೆಲ್ಲ ದೂರ ಐತಿ ಕಾರವಾರ ಬೌಂಡ್ರಿಗೆ ಒಕ್ಕಟ್ರಿ ನಮ್ಮನ್ನ. ಇಲ್ಲೆಲ್ಲ ಮಕ್ಕಳು ಅದಾವು, ಒಂದು ಹೆಲ್ಪಿಂಗ್ ಲಿಸ್ಟ್ ಮಾಡ್ರಿ ಮೇಡಮ್.
ನಮಗೆ ಬಾಯಿ ನಿಮ್ಮ ಲೆಟರ್, ನೀವು ಲೆಟರ್ ಮುಖಾಂತರ ನಮಗೆ ಕೊಡಿ.
ಒಟ್ಟಾರೆ ಮಾತಾಡಂತಲ್ಲ.
ಇದಾಯ್ತು, ಈಗ SDM sir ಹೇಳ್ತೀವಿ ಇಷ್ಟು ಬೇಕಂತೇಳಿ. ನಿಮ್ಮಿಂದ ನಮಗೆ ಇಷ್ಟೆಲ್ಲ ಮಾಡಿದ್ವಲ್ಲ.
ಅಲ್ಲ ಮೇಡಮ್, ಇವತ್ತಿನ ಎಂಡಿಂಗ್ ಮಾಡ್ರಿ ನೀವು.
ನೀವೇ ಮುಗಿಸಿ ಹೋಗ್ಬಿಡ್ರಿ ಮೇಡಮ್.
ಎಷ್ಟು ದಿನದಲ್ಲಿ ಬರ್ತಾರೆ ಏನಂತ ಹೇಳ್ಕೊಂಡು ಎಂಡ್ ಮಾಡಿದ್ರೆ ಮತ್ತೆ ಒಳಗೆ ಹೋಗ್ತೀವಿ. ಮತ್ತೆ ಇನ್ನೂ 10 ವರ್ಷ ಹೋಗ್ತದೆ ಮೇಡಮ್.
ನಾನು ರಿಪೋರ್ಟ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ನನ್ನ
ನಿಮ್ ಶಾಲೆ ಒಳಗ ಒಟ್ಟು 270 ಮಕ್ಕಳು ಇದಾವೆ.
ಈಗ ನಾಗೇಂದ್ರ ಸರ್ ನಮಗೆ ಇಲ್ಲಿ ಮನಸ್ಸಿಲ್ಲ ಅಂತ ಹೇಳಿ ಅವ್ರು ತಡಿ, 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 ಹೋಗ್ಯಾರ ಈಗ ಅವ್ರು.
ಬರ್ತಾರೆ, ಇವತ್ತು
ಈಗ ಅವ್ರು ಇಲ್ಲಿ ಬಂದ್ರೆ ಮತ್ತೆ ಸರಿ ವರ್ಕ್ ಮಾಡಂಗಲ್ಲ ನಮ್ಮ ವಿಚಾರದಾಗ. ಈಗ ನಾಗೇಂದ್ರ ಸರ್ ಜಾಗಕ್ಕೆ
ವಿಚಾರದಲ್ಲಿ ನನಗೆ
ನಮಗೆ ಬನ್ನಿಗಟ್ಟಿ ಸರ್ ಕಳ್ಸಿಬಿಡ್ರಿ.
ಅಲ್ಲಿ ಅಲ್ಲಿ ಟೀಚರ್ ಹಾಕ್ಲಿಕ್ಕೆ
ಬನ್ನಿಗಟ್ಟಿ ಸರ್.
ರವಳಿ ಸರ್ನ ಒಂದು ದಿನ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ರಿ ಇಲ್ಲಿ.
ಎಲ್ಲಿ ಬೊಮ್ಮಿಗಟ್ಟಿಂದ?
ಬನ್ನಿಗಟ್ಟಿ ಸರ್ ಬರ್ತಾರಲ್ಲ, ಅವ್ರು ಚಲೋ ಅದಾರ. ಅವ್ರು ಬರ್ಲಿ. ನಾಗೇಂದ್ರ ಸರ್ ಹೋಗ್ಲಿ, ಅವ್ರು ಹೋಗ್ಬಿಟ್ರೆ ನಮ್ಮ ಊರ್ ಬಿಟ್ಟು ಬೇಡ ಈಗ.
ಆಸ್ತಿ ಅವ್ರಿಗೆ ಬಿಟ್ಟು ನಿಮ್ಮ ಆಸ್ತಿ.
ಅವ್ರನ್ನ ಕರ್ಕೊಳ್ಬೇಡ ಇಲ್ಲಿ.
ಒಂದೇ ದಿನಕ್ಕೆ ನಾವು ನಿಮಗೆ ಹೋಗಿ ಮನವಿ ಕೊಟ್ಟು ಅಲ್ಲಿ ಬಂದು ನಿಮಗೆ ಮಾತಾಡಿ ಹೋಗಿ ಎಷ್ಟು ದಿನ ಆಯ್ತು ಮೇಡಮ್? ನೀವು ಮಾರನೇ ದಿನ 9 ಗಂಟೆಗೆ ಇರ್ತಾರಂತ ಹೇಳಿದ್ರಿ.
ನಾಗೇಂದ್ರ ಅವ್ರು
ಅಲ್ಲ, 9 ಗಂಟೆ ನಿಮ್ಮ ಮತ್ತೆ ನೀವು ಅಧಿಕಾರ ಇಲ್ರಿ ಮೇಡಮ್. ಮತ್ತೆ 9 ಗಂಟೆ ಅಲ್ಲ, ಇವತ್ತಾದ್ರೂ 4 ದಿನ ಆಯ್ತು, ಅವ್ರ ಸುದ್ದಿ ಇಲ್ಲ.
ಹೇಳಿದ್ರಲ್ಲ.
ಈಗ ಬಂದಾಗ ಹೇಳ್ತೀರಿ 12:30ಗೆ ಬರ್ತಾರೆ, ಅವ್ರಿಗೆ ಫೋನ್ ಮಾಡ್ತಾರೆ, ನಾಳೆ ಬರ್ತೇವೆ ಅಂತೇಳಿ. ಯಾರನ್ನ ಕೇಳ್ಬೇಕು ನಾವು?
ಅಡವಿ ಸಿದ್ದೇಶ್ವರ ಸರ್ ಎಲ್ಲಿದಾರಲ್ಲ, ಅಲ್ಲಿ ನಾಗೇಂದ್ರ ಸರ್ ಹಾಕ್ರಿ.
ಹಾಕ್ರಿ.
ಅವ್ರು ಇಲ್ಲಿ ಕರ್ಸಿ.
ಅವ್ರನ್ನ ಹಾಕ್ರಿ.
ಅವ್ರು ಇಲ್ಲೇ ಮತ್ತೆ ಈಗ ಯಾಕೆ?
ಇಲ್ಲ ಅಂದ್ರೆ
ನಿಮ್ಮ ನಿಮ್ಮ ನಾಗೇಂದ್ರ ಇಲ್ಲೇ ಕಳಿಸಿ. ಹಂಗೆ ಅವ್ರು ಇಲ್ಲಿ ಇಲ್ಲ ಅಂದ್ರೆ ಕಳ್ಸ್ಲಿಕ್ಕೆ ಬರುದಿಲ್ಲ.
ಯಾರನ್ನಾರ
ಅದಾಗೋದಿಲ್ಲ.
ಅವ್ರು ಬಂದ್ರೆ ಇಲ್ಲಿ ಕೆಲಸ ಮಾಡಂಗಲ್ಲ ನಾಗೇಂದ್ರ ಸರ್. ಅವ್ರಿಗೆ ಮನಸ್ಸೇ ಇಲ್ಲ. ಅವ್ರು ಬರೋದು 11 ಗಂಟೆ 12 ಗಂಟೆಗೆ ಡ್ಯೂಟಿ ಬರ್ತಾರೆ.
SDMC ಆ ಕಾರಣಕ್ಕೆ ಇರೋದು. ನಿಮ್ಮ ಆಸ್ತಿ ನಿಮ್ಮ ಶಾಲೆಗೆ ಬಿಡ್ತೀವಿ, ಕೆಲಸ ತಗೊಳ್ಳೋ ಜವಾಬ್ದಾರಿ ನಿಮ್ದೇ ಇರ್ತದೆ. ನಾನು
ಮೇಡಮ್, ದಿನ ಒಂದು SDMC ಅಂದ್ರೆ ಅವ್ರಿಗೆ ಏನು ಕೆಲಸ
ಕೆಲಸಗಳು ಏನಿರಂಗಿಲ್ಲ ಮೇಡಮ್.
ನಮ್ಗೇನಾದ್ರು ಪಗಾರ ಕೊಡ್ತೀರಿ? SDMC ಅವ್ರಿಗೆ ಪಗಾರ ಕೊಡ್ತೀರಿ, ಬರೀ ಇದನ್ನ ನಾವು ಕೂತ್ ಬಿಡುವ ಹೆಂಗ್ರಿ ಮಾತಾಡ್ತೀರಿ?
SDM sir complaint ಮಾಡಿ.
ಒಂದು ಅವಧಿಕಾರ ಒಂದು ಗೌರವ ಇದೆ.
ಐತ್ರಿ ಮೇಡಮ್, ಐತಿ. ಅದು ಎದಕ್ಕೆ ಐತಿ ಅದಷ್ಟೇ. ದಿವಸ ಒಂದು ಇಲ್ಲ SDMC ಅವ್ರು ಬಂದ್ರೆ
ಬಂದ್ ಹಿಡಿಸಿರಲ್ಲ, ಇಷ್ಟು ಬಂದ್ ಹಿಡಿಸಿ.
ತಿಂಗಳಿಗೆ ಒಂದ್ಸಲ ಅದು ಬಂದ್ರೆ ಗೌರವ. ದಿವಸ ಬಂದ್ರೆ SDMC ಗೌರವ ಇಲ್ಲ ಮೇಡಮ್. ಒಂದು ವಿಚಾರ ತಿಳಿದು ನೋಡ್ರಿ ನೀವು.
ಅಲ್ಲ ಅಲ್ಲ, SDMC ಮಾಡಿದ್ದು ಅದು ಒಂದು ಇದಕ್ಕಾಗಿ ಮಾಡಿದ್ದು. SDMC complaint ಮಾಡಿದ್ರೆ ನಿಮ್ಗೆ ಆಕ್ಷನ್ ತಗೊಳ್ಳೋದು ನಿಮ್ಮ ಮೇಲೆ ಇರ್ತದೆ. ಅದು SDMC ಅವ್ರಿಗೆ ಆಕ್ಷನ್ ತಗೊಳ್ಳೋ ಭರವಸೆ ಇದು ಇಲ್ಲ, ಇಲ್ಲಿ ಅರ್ಹತೆ ಇಲ್ಲ. ಆಕ್ಷನ್ ತಗೊಳ್ಳೋದು ನೀವು. ಅವ್ರು ಏನಾದ್ರು ಹೇಳಿದ್ರೆ ಕ್ರಮ ಕೈಕೊಳ್ಳೋದು ನೀವು, ಅವ್ರಿಗೆ ಬರಲ್ಲ. ಅವರು ವಿಷಯ ಅಷ್ಟೇ ಮುಗಿಸೋದು ನಿಮಗೆ. ಯಾವ ಅಧಿಕಾರ ಅನುಭವಿಸಿ ಹೋಗಿದ್ದೀರಿ ನಿಮಗೆ. ಅದಕ್ಕೆ ಹೇಳ್ತಾರೆ, ಮಕ್ಕಳ ವ್ಯವಸ್ಥೆ ಇಲ್ಲ.
ಏ ಬಾಳೆ ಅದ ಸರ್ಲೆ
ಏನ್ ಮಾಡ್ತೀರಿ? ಮಾಡ್ರಿ. ಈಗ ಅಧ್ಯಕ್ಷರು ಡೀಸೆಲ್ ಹೆಚ್ಚಿಗೆ ಆಗತ್ತೆ. ಪಾಪ ಅವರು ಕೆಲಸ ಅದಾವೆ. ನಮ್ಗೆ PDO sir ಹೊಸದಾಗಿ ಬಂದು ಈಗ
ಮನಿ ಕಳ್ಸ್ರಿ, ಹುಡುಗರಿಗೆ ಮನಿ ಕಳ್ಸ್ರಿ. ಏನ್ ಮಾತಾಡಕತ್ತೀರಿ ನೀವು? ಅಲ್ಲಿ ಹೋಗ್ ಸಾಲಿ ತೋರ್ಸ್ರಿ ಮೇಡಮ್ ಅವರಿಗೆ.
ಏ ಮಕ್ಕಳು.